ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನಮ್ಮನೆ ಯುಗಾದಿ ಹಬ್ಬನ ಹೇಗೆ ಮಾಡಿದ್ವಿ ಅಂತ ನೋಡೋಣ. ಪ್ರತಿದಿನಂತೆ ಇವತ್ತು ಕೂಡ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮೊದಲಿಗೆ ಬೆಳಗ್ಗೆ ತಿಂಡಿ ಏನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಂತರ ನಾನು ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ಗೆ ನಾನು 2 ಲೋಟ ತೊಗರಿಬೇಳೆ ಹಾಕಿ 2 ಸರಿ ವಾಶ್ ಮಾಡಿ ನಂತರ ನೀರು ಹಾಕಿ ಬೇಯಲಿಕ್ಕಿಟ್ಟೆ. ತೊಗರಿಬೇಳೆ ಬೆಂದಾದಮೇಲೆ ನಾನು ಈ ಕಡೆ ಇನ್ನೊಂದು ಕುಕ್ಕರಿಗೆ 2 ಲೋಟ ಬೆಲ್ಲ ಜಜ್ಜಿ ಹಾಕಿ ಸ್ವಲ್ಪ ಒಂದೇ ಒಂದು ಲೋಟ ಚಿಕ್ಕ ಲೋಟದಲ್ಲಿ ನೀರು ಹಾಕಿ ಬೆಲ್ಲ ಕರಗಕ್ಕಿಟ್ಟಿದ್ದೆ. ಬೆಲ್ಲ ಕರಗಿದ ಮೇಲೆ ಬೇಯಿಸಿ ಇಟ್ಕೊಂಡಂಥ ಬೇಳೆ ಮತ್ತು ನಾನು 2 ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ತೆಳ್ಳು ಇರುತ್ತಲ್ವ, ಸ್ವಲ್ಪ ಗಟ್ಟಿ ಆಗೋವರೆಗೂ ಹಾಗೆಯೇ ಬೇಯಿಸ್ಕೊಳ್ಳೋಣ. ಅದು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಒಬ್ಬಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರು ಖಾರಕ್ಕೆ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಮೀಡಿಯಮ್ ಸೈಜ್ದೊಂದೇ ಒಂದು ಟೊಮೊಟೊ, ಹಾಗೆ ಸ್ವಲ್ಪ ಕಾಯಿ ತುರಿ ಇಷ್ಟನ್ನು ಹುರ್ಕೋಬೇಕು. ನಾನಿಷ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಬ್ಬಟ್ಟಿನ ಹೂರಣ ರೆಡಿಯಾಗಿತ್ತು. ಅದು ತಣ್ಣಗಾಗಲಿ ಅಂತ ಸೈಡಿಗೆ ಇಟ್ಟು ನಾನು ಈ ಕಡೆ ಸಾಂಬಾರಿಗೆ ಏನು ಹಾಕ್ಕೊಂಡಿದ್ದೆ ಅದನ್ನು ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ತಣ್ಣಗಾದ್ಮೇಲೆ ನಾನಿಲ್ಲಿ ಆಗಲೇ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದ್ರಲ್ಲಿ ಸ್ವಲ್ಪ ಸಾಂಬಾರಿಗೆ ಅಂತ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹುರ್ಕೊಂಡಿದ್ದ ಮಸಾಲೆನೂ ಹಾಕ್ಕೊಂಡು ಖಾರದ ಪುಡಿ ಸ್ವಲ್ಪ ಅರಿಶಿನ ಹಾಕಿ ನೀರು ಎಷ್ಟು ಬೇಕೋ ರುಬ್ಬಕ್ಕೆ ನೀರು ಹಾಕ್ಬಿಟ್ಟು ರುಬ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆ ಕಾಯ್ಲಿಕ್ಕಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ನಾನು ಆಗಲೇ ಎತ್ತಿಕೊಂಡಿದ್ನಲ್ಲ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಚಟಪಟ ಆದಮೇಲೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಆಮೇಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹದ ಮಾಡಿಕೊಂಡು ಹುಣಸೆ ಹಣ್ಣನ್ನ ನಾನು ಮೊದಲೇ ನೆನೆಹಾಕಿದ್ದೆ, ಅದು ನೆಂದಿತ್ತು. ಸೊ ಅದನ್ನು ನಾನು ಕಿವುಚ್ಬಿಟ್ಟು ಹುಣಸೆ ರಸನೂ ಹಾಕ್ಕೊತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು 4ರಿಂದ 5 ಕುದಿ ಕುದಿಸ್ಕೊಂಡ್ರೆ ಒಬ್ಬಟ್ಟು ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಆಗೋವಷ್ಟರಲ್ಲಿ ಈ ಕಡೆ ಹೂರ್ಣ ತಣ್ಣಗಾಗಿತ್ತು, ನಾನು ಅದನ್ನು ರುಬ್ಕೊತಾ ಇದ್ದೀನಿ.
ರುಬ್ಕೊಂಡ್ಮೇಲೆ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನ ಮಾಡಿಟ್ಕೊಂಡು, ಇನ್ನು ಮೊದಲೇ ನಾವು ಮೈದಾ ಹಿಟ್ಟನ್ನ ಕಲಸಿಟ್ಟಿದ್ವಲ್ಲ, ಅದಕ್ಕೆ ಹೂರ್ಣನ ಮೈದಾ ಹಿಟ್ಟೊಳಗೆ ಹಾಕಿ ಮತ್ತೆ ಉಂಡೆ ಮಾಡಿಕೊಂಡು ಈ ಥರ ಲಟ್ಟಿಸ್ಕೊಂಡು ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಹೂರ್ಣ ಆಲ್ರೆಡಿ ಒಳಗಡೆ ಬೆಂದಿರುತ್ತೆ, ಹೂರ್ಣ ಬೇಯೋ ಹಾಗೆ ಇಲ್ಲ. ಮೇಲ್ಗಡೆ ಏನು ಮೈದಾ ಇರುತ್ತೆ ಅದಷ್ಟೇ ಬೇಯಬೇಕು. ಲೈಟಾಗಿ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಒಬ್ಬಟ್ಟು ಬೆಂದಮೇಲೆ ನಾವು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ಬಾರ್ದು, ಯಾಕಂದರೆ ಅವು ಅಂಟ್ಕೊಂಡು ಕಿತ್ತೋಗ್ತವೆ. ಹಾಗಾಗಿ ನಾವು ಒಂದೊಂದು ಒಬ್ಬಟ್ಟನ್ನ ಒಂದು ಬಟ್ಟೆ ಹಾಸ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕಿ ಅದು ತಣ್ಣಗಾದ್ಮೇಲೆ ಬೇಕಾದ್ರೆ ನಾವು ಬೌಲಲ್ಲಿ ಎತ್ತಿಟ್ಕೊಂಡ್ರೆ ಒಬ್ಬಟ್ಟು ಏನೂ ಆಗಲ್ಲ, ಚೆನ್ನಾಗಿರ್ತವೆ. ಅಷ್ಟು ಮಾಡಿಟ್ಬಿಟ್ಟು ಅಂಗಡಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ರೆಡಿ ಹಾಕೊಂಡೆ. ನಮ್ಮನೆಯವರೆಲ್ಲ ರೆಡಿಯಾಗಿ ಪೂಜೆ ಮಾಡೋಕ್ಕೆ ಬಂದಿದ್ದರು. ಅವ್ರು ಪೂಜೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬರೋಣ ಅಂತ ಹೋದೆ. ಸ್ಯಾರಿ ಬೇರೆ ಹೊಸದು, ಸೆರಗು ಹೊಲ್ದಿರಲಿಲ್ಲ, ಹೊಲ್ಕೊಂಡು ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದು ನಾನು ನಮ್ಮನೆಯವ್ರು ಅಷ್ಟರಲ್ಲಿ ಪೂಜೆ ಮುಗಿಸಿದ್ರು. ನಾನು ಬಂದು ಪೂಜೆ ಮಾಡಿ ಊಟ ಮುಗಿಸ್ಕೊಂಡು ಅಂಗಡಿಗೆ ಹೊರಟ್ವಿ. ಅಲ್ಲೇ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಆಮೇಲೆ ಅಂಗಡಿಗೆ ಹೋಗಿ ಅಂಗಡಿಲೂ ಪೂಜೆ ಮುಗಿಸ್ಕೊಂಡು ಅಲ್ಲೇ ಗ್ರಾಮ ದೇವತೆಯಾದ ಉಡಿಸ್ಲಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೊರಟ್ವಿ.
ಎಲ್ಲ ಕ್ಲೀನ್ ಮಾಡಕ್ಕವ್ರೆ. ನೋಡಿ, ನಮಗೆ ಕಾಣಂಗೆ ಇತ್ತು. ಹಾಂ.
ಏನು?
ಓತ.
ಆಮೇಲೆ ನೈಟ್ ನಾವು ಹುತ್ತು ಸಿದ್ದೇಶ್ವರಂಗೆ ಹೋದ್ವಿ. ಯಾಕೆಂದರೆ ಪ್ರತಿ ವರ್ಷವೂ ಯುಗಾದಿ ಹಬ್ಬದ ದಿವಸ ಇಲ್ಲಿ ಜಾತ್ರೆ ಆಗೇ ಆಗುತ್ತೆ. ಈ ಸ್ವಾಮಿ ದರ್ಶನ ನಾವು ಮಾಡೇ ಮಾಡ್ತೀವಿ. ಪ್ರತಿ ವರ್ಷ ನಾವು ನೈಟು ಹುತ್ತು ಸಿದ್ದೇಶ್ವರಂಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೇ ಬರ್ತೀವಿ. ಜಾತ್ರೆ ತುಂಬ ಚೆನ್ನಾಗಿತ್ತು ಈ ವರ್ಷ. ಹಾಗೆ ಸ್ವಲ್ಪ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ನಮ್ಗೆ ಏನಾರು ಬೇಕಿದ್ರೆ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಸಾಕು ಸಾಕಾಗಿತ್ತು. ಹಬ್ಬಗಳು ಅಂದ್ರೇ ಹೀಗಲ್ವಾ. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬ ಆಚರಣೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಶೇರ್ ಮಾಡಿ.